ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹುಡುಗ ತನಗೆ ಬಲ ಎಲ್ಲಿಂದ ಮತ್ತು ಈ ನ್ಯಾಯ ನೀತಿಗಳನ್ನು ನಿರೂಪಿಸುವಾಗ ಸಾತ್ವಿಕರನ್ನು, ರಾಜಸರನ್ನು, ತಾಮಸರನ್ನು ಅಥವಾ ಮಧ್ಯರನ್ನು, ಉತ್ತಮರನ್ನು, ಅಧಮರನ್ನು ನಿಯಂತ್ರಿಸಿಕೊಳ್ಳುವ ಬಗೆ ಹೇಗೆ ಅನ್ನುವ ಅಪ್ಪನ ಪ್ರಶ್ನೆಗೆ ಉತ್ತರ ಕೊಡ್ತಾ ಬಂದ. ಆ ರೀತಿ ಉತ್ತರ ಕೊಟ್ಟಾಗ ತಂದೆ ಗಾಬರಿ ಆಗ್ಬಿಡ್ತಾನೆ. ಏನ್ ಇವನು ಈ ತರ ಮಾತಾಡ್ತಾನೆ ಇದ್ದಾನೆ ಅಂತ ತಲೆ ಕೆಟ್ಟು ಹೋಯ್ತು ಅವನಿಗೆ. ತಲೆ ಕೆಟ್ಟದ್ದು ಮಾತ್ರ ಅಲ್ಲ, ಶಿಕ್ಷಿಸುವಷ್ಟು ಕೋಪವೂ ಬಂತು. ಆ ಕೋಪಕ್ಕೆ ಏನ್ ಮಾಡ್ತಾ ಇರ್ತೇನೆ ಅಂತ ಅವನಿಗೆ ಗೊತ್ತಿಲ್ಲ. ಒಟ್ಟು ಅದರ ಸಾರವನ್ನು ಅವನು ಮತ್ತೆ ಹೇಳಿದ್ದು, ಮುಕ್ತಿಯ ದಾರಿಯನ್ನು ಯಾವುದು ತೋರಿಸುತ್ತೋ ಅದು ನಿಜವಾದ ವಿದ್ಯೆ. ಕರ್ಮವನ್ನು ಬಿಡಿಸ್ಲಿಕ್ಕೆ ಯಾವ ವ್ಯವಸ್ಥೆ ಸಹಕರಿಸುತ್ತೋ ಅದೇ ಸರಿಯಾದ ಕರ್ಮ. ಉಳಿದ ವಿದ್ಯೆಗಳೆಲ್ಲ ಕೇವಲ ಹೊಟ್ಟೆ ಹೊರೆಯುವ ಡೊಂಬರಾಟ, ಅದು ಕಲೆಗಾರಿಕೆ. ಹೊಟ್ಟೆ ಹೊರೆಯುವುದಕ್ಕೆ ಅದಕ್ಕೆ ನ್ಯಾಯ ಕೊಟ್ರೆ ಅದು ಕೂಡ ಗುಣವಾಚಕವೇ ಆಗುತ್ತೆ. ಆದ್ರೆ ಹುಂಬತನದ ಕಲೆಗಾರಿಕೆಯಿಂದ ನಾನು ಭಾರೀ ಕೆಲಸ ಮಾಡ್ತೇನೆ ಅಂತ ತೋರ್ಪಡಿಸುವ ಅವ್ಯವಸ್ಥೆಯಲ್ಲಿ ಇದ್ದಾಗಲೆಲ್ಲ ಅದರಿಂದ ಬರುವ ಭೋಗ ಭಾಗ್ಯಗಳು ಕೂಡ ಅಸಾರವೇ ಆಗಿರುತ್ತೆ. ನಾವು ಸಾಧಿಸಬೇಕಾದ ಗುರಿ ಬೇರೆನೇ ಇದೆ. ನಾವು ತಿಳಿದುಕೊಂಡ ತತ್ವವನ್ನ ಎಷ್ಟು ಸಾಧ್ಯವೋ ಅಷ್ಟು ನಂಬಿ ನಡೀಬೇಕು. ಅದನ್ನೇ ನಾನು ನಿನ್ನ ಹತ್ರ ಹೇಳ್ಕೊಳ್ತಾ ಇದ್ದೇನೆ, ಕೇಳಬೇಕು. ರಾಜ್ಯ ಯಾರಿಗ್ ಬೇಡ ಹೇಳಿ? ದುಡ್ಡು ಯಾರಿಗೆ ಅನಗತ್ಯ ಹೇಳಿ? ಎಲ್ಲರೂ ಇದಕ್ಕಾಗಿ ಬೆನ್ನು ಬೀಳ್ತಾ ಇರ್ತಾರೆ. ಆದರೆ ಅವ್ರು ಬಯಸಿದಾಗೆಲ್ಲ ಸಿಗಲ್ಲ. ಯಾರ ಹಣೆಯಲ್ಲಿ ಬರೆದಿರುತ್ತೋ ಅವರಿಗೆ ರಾಜ್ಯ, ಸಂಪತ್ತು, ನೆಮ್ಮದಿ, ವಿಶ್ರಾಂತಿ ಎಲ್ಲ ಸಿಗುತ್ತೆ. ಈ ಹಣೆ ಬರಹ ಮತ್ತೆ ಅವನದ್ದೇ ಹಿಂದಿನ ಜನ್ಮಗಳ ಕಾರ್ಯಸ್ವರೂಪ.
ಹಾಗಾಗಿ ಕೆಲವರೆಲ್ಲ ಎಷ್ಟು ಪ್ರಯತ್ನ ಪಟ್ಟರು ಶ್ರೀಮಂತರಾಗಲ್ಲ. ಕೆಲವರು ಏನೂ ಪ್ರಯತ್ನ ಪಡದೇ ಇದ್ರು ದೊಡ್ಡಸ್ತಿಕೆ, ದುಡ್ಡು ಅವರ ಹತ್ರ ಒದ್ದಾಡ್ತಾ ಬಿದ್ದಿರುತ್ತೆ. ಹಣಕ್ಕಾಗಿ ಹೆಣಗಾಡುವವರನ್ನ ನೋಡಿ ಅವರಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಆದ್ರೆ ಅವರು ಯಾವತ್ತೂ ಕೂಡ ಅದಕ್ಕಾಗಿ ಶ್ರಮ ಪಟ್ಟಿರುವುದಿಲ್ಲ. ಹಾಗಾಗಿ ಸಂಪತ್ತಿಗೆ ಕಾರಣ ಪಡೆದು ಬಂದ ಭಾಗ್ಯ ಹೊರತು ಕೇವಲ ಪ್ರಯತ್ನ ಅಲ್ಲ. ಪಡೆದು ಬಂದ ಭಾಗ್ಯಕ್ಕೆ ಪ್ರಯತ್ನ ಸೇರಿದಾಗ ಸಂಪತ್ತು, ಯಶಸ್ಸು ಎತ್ತರಕ್ಕೆ ಏರುತ್ತೆ. ಒಳ್ಳೆ ಮಾತಿದು. ಬಹುಶಃ ನಾವು ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕಾದ ಮಾತು. ನೋದ್ಯಮ ಭೂತಿ ಹೇತವಃ, ಒಳ್ಳೆ ಸಾಲು. ನೋದ್ಯಮಾಹ ಭೂತಿ ಹೇತವಃ, ಕೇವಲ ಪ್ರಯತ್ನ ಒಂದೇ ಅವನ ಉನ್ನತಿಕೆಗೆ ಸಂಪತ್ತು ಬರುವುದಕ್ಕೆ ಕಾರಣವಾಗುವುದಿಲ್ಲ. ಅವನೇನನ್ನಾದ್ರೂ ಭೋಗಿಸ್ಬೇಕು ಅಂತಂದ್ರೆ ಪೂರ್ವದಲ್ಲಿ ಅವನು ಅದಕ್ಕೋಸ್ಕರ ಶ್ರಮ ಪಟ್ಟಿರ್ಬೇಕು. ಭಾಗ್ಯ ಅನ್ನೋದು ಉದ್ಯಮದಿಂದ ಬರುವಂಥದ್ದಲ್ಲ, ಭಗವತ್ ಪ್ರಸಾದದಿಂದ ಬರುವಂಥದ್ದು. ಹಾಗಾಗಿ ಸಂಪತ್ತಿಗೆ ಕಾರಣವಾಗುವಂಥದ್ದು ಭಾಗ್ಯದೇವತೆಯ ಒಲುಮೆ ಹೊರತು ಕೇವಲ ಪ್ರಯತ್ನವಲ್ಲ. ಪ್ರಯತ್ನ ಮಾಡಿದ್ರೂ ಭಾಗ್ಯದೇವತೆ ಇರ್ಲಿಲ್ಲ ಅಂದ್ರೆ ಅವನಿಗೇನು ಸಿಗಲ್ಲ. ಆದ್ರೆ ಕೆಲವೊಮ್ಮೆ ಭಾಗ್ಯದೇವತೆ ಇತ್ತು ಅಂದ್ರೆ ಅವನು ಪ್ರಯತ್ನ ಮಾಡದೇ ಇದ್ರು ಅವನ ಹತ್ರ, ಅಥವಾ ಅವನು ಪ್ರಯತ್ನ ಮಾಡ್ಲಿಕ್ಕೆ ಇಷ್ಟಪಡದೇ ಇದ್ರು ಕೂಡ ಅವನ ಹತ್ರ ಪ್ರಯತ್ನ ಮಾಡಿಸಿ ಆ ಫಲವನ್ನು ಕೊಡುತ್ತೆ. ಅದರಿಂದಾಗಿ ಅವಿವೇಕಿಗಳು ಪೌರುಷಹೀನರಾಗಿ ರಾಜ್ಯ ಭೋಗಗಳನ್ನ ಇನ್ನೊಬ್ಬರಿಂದ ಕಿತ್ತುಕೊಂಡು ತಾವು ರಾಜರು ಅನ್ನೋದನ್ನೂ ಮರೆತು, ಆದ್ರೆ ನಾನು ರಾಜನಾಗಿ ಮೆರೀತಾ ಇದ್ದೇನೆ ಅಂತ ಭೋಗ ಪುರುಷಾರ್ಥಗಳನ್ನೆಲ್ಲ ಹಾಳು ಮಾಡಿಕೊಳ್ತಾರೆ. ಇದು ಸಂಪತ್ತಿನ ಬಳಕೆಯ ಕ್ರಮ. ಜಳಾನಾಂ ಅವಿವೇಕಾನಾಂ ಅಶೂರಾಣಾಮಪಿ ಪ್ರಭೋ ಭಾಗ್ಯ ಭೋಗ್ಯಾನಿ ರಾಜ್ಯಾನಿ ಸಂಚನೀತಮತಾಮಪಿ. ಇದು ನಮ್ಗೆ ದೊಡ್ಡ ಪ್ರಶ್ನೆ. 45ನೇ ಶ್ಲೋಕ. ಜಳಾನಾಂ ಜಡಭೂತರಾದ ಮಂದಿ ಅಂದ್ರೆ ಏನು, ನಿಸ್ತೇಜ ಮನುಷ್ಯ, ಕಣ್ಣೆಲ್ಲ ಪೇಲವಾಗಿ ಯಾವಾಗ್ಲೂ ನೀರಲ್ಲಿ ಬಿದ್ದವ್ರ ತರ ಇರ್ತಾರೆ. ಮಹಾವಿವೇಕಿಗಳು ಅವ್ರು ಮಾತಾಡಿದ್ರೆ ಈ ಕಡೆಯಿಂದ ಆಲೂಗಡ್ಡೆ ಹಾಕಿ ಆ ಕಡೆಯಿಂದ ಬಂಗಾರ ತೆಗೆಯೋರು ಇರ್ತಾರೆ. ಅವಿವೇಕದ ಪರಮಾವಧಿ. ಆಮೇಲೆ ಅಶೂರಾಣ, ಅವರಿಗೆ ಅಶ್ಯೂರಿಟಿ ಇಲ್ಲ ಯಾವುದ್ರಲ್ಲೂ, ಶೌರ್ಯವೇ ಇಲ್ಲ ಯಾವ ಕಾರ್ಯ ಮಾಡ್ಲಿಕ್ಕೂ ಕೂಡ. ಆದ್ರೆ ಅಂಥವರನ್ನು ಕೂಡ ಭೋಗ ಭಾಗ್ಯಗಳು ಮೆರೆಸ್ತಾವೆ.
ಅನೀತ ಮತಾಮಪಿ, ಅತ್ಯಂತ ಕೆಟ್ಟ ರೀತಿಯ ಅವಿವೇಕದ ಪರಮಾವಧಿಯನ್ನು ಅನುಸರಿಸ್ತಾ ಇರ್ತಾರೆ. ಪೌರುಷದಿಂದ ಹೀನರು, ಮುಖ್ಯವಾಗಿ ಅವಿವೇಕಿಗಳು, ಅದರ ಜೊತೆಗೆ ಹಿಡಿದ ಕೆಲಸವನ್ನ ಹೇಗೆ ಹಿಡಿಬೇಕು ಅಂತಾನೆ ಗೊತ್ತಿಲ್ಲ, ಮುಗಿಸುವುದೇ. ಆದ್ರೆ ಅವರನ್ನ ಭೋಗ ಭಾಗ್ಯಗಳು, ರಾಜ್ಯಗಳೆಲ್ಲ ಎಷ್ಟು ಅನೀತಿವಂತರಾಗಿದ್ರು ಕೂಡ ಅದು ಅವನನ್ನ ಆಟ ಆಡಿಸತ್ತೆ, ಅವನನ್ನ ಮೆರೆಸತ್ತೆ. ಹಾಗಾಗಿ ನೀವು ಕೇವಲ ಪ್ರಯತ್ನಕ್ಕೆ ಒಲವು ತೋರಿಸಿ ಉಳಿದದ್ದಕ್ಕೆ ಗಮನ ಕೊಡದೆ ಹೋದ್ರೆ, ಉಳಿದದ್ದರ ಮಹತ್ವವನ್ನು ಅರಿಯದೆ ಹೋದ್ರೆ ಅದು ಚೆನ್ನಾಗಿ ಅರಿವು ಬರುವ ತನಕವೂ ಆಡಿಸುತ್ತೆ. ನನಗೆ ಒಂದರಿಂದ ಯಾವುದು ನಡೆಯಲ್ಲ, ಎಲ್ಲ ಸೇರಿನೇ ಒಂದು ಘಟನೆ ನಡೆಯುವಂಥದ್ದು. ಇದು ಸೃಷ್ಟಿಯ ರಹಸ್ಯ. ಆದ್ದರಿಂದ ಐಶ್ವರ್ಯ ಯೋಗ ಭೋಗಗಳು ಲೋಕದಲ್ಲಿ ಸಿಕ್ಕಿದ್ದೇನಿದೆ ಅದು ಮಹಾಪುರುಷಾರ್ಥ ಅಲ್ವೇ ಅಲ್ಲ. ಹಾಗಾಗಿ ಇಲ್ಲಿ ಸಿಕ್ಕಿದ ಭೋಗಗಳನ್ನು ನೋಡಿ ನಾವೆಷ್ಟು ದಾರಿದ್ರ್ಯ, ನಾವೆಷ್ಟು ದುಃಖಕರದ ಬದುಕನ್ನು ನಡೆಸ್ತಾ ಇದ್ದೇವೆ. ಅವ್ರ ತಪ್ಪುಗಳ ಮೇಲೆ ತಪ್ಪು ಮಾಡ್ತಲೂ ಅನಂತವಾಗಿ ಆನಂದವಾಗಿ ಮಹಾ ಸಂತೋಷಕೂಟ ಅನ್ನುವ ಹಾಗೆ ಮೆರೀತಾ ಇರ್ತಾರೆ. ಇದೆಲ್ಲದಕ್ಕಿಂತ ಒಂದು ಮಿಗಿಲಾದ ಸಂಗತಿ ಇದೆ. ಯದ್ಯತ್ಯತೇತ ಪುಣ್ಯೇಶು ಯಯಿಚ್ಛೇನ್ ಮಹತೀಂ ಶ್ರಿಯಂ. ಯಾರು ಇದಕ್ಕಿಂತಲೂ ಮಿಗಿಲಾದ ಸಂಪತ್ತಿನ ಬಗ್ಗೆ ಯೋಚಿಸ್ಲಿಕ್ಕೆ ಅವನಿಗೆ ಕಣ್ ತೆರೆಯಿತು ಅಂದ್ರೆ ಅದು ಕೈವಲ್ಯದ ಬಾಗಿಲು ಅಂತ ಹೇಳ್ತಾರೆ. ಭಗವಂತನ ದರ್ಶನಕ್ಕೆ ಕಾರಣವಾದ ಒಳ್ಳೆಯ ಬಾಳನ್ನ ನಾವು ನಡೆಸಬೇಕು. ಕೈವಲ್ಯದ ಬಾಗಿಲು ತೆರಿಬೇಕಾದ್ರೆ ನಮ್ಮ ಆಲೋಚನೆ ಶುದ್ಧವಾಗಿರ್ಬೇಕು. ಯಾರ ಬಗ್ಗೆಯೂ ದ್ವೇಷ ಇರಬಾರ್ದು, ಯಾರ ಬಗ್ಗೆ ವ್ಯಾಮೋಹನ ಇರಬಾರ್ದು. ಅವ್ರು ಏನ್ ಮಾಡಿದ್ರು ಸರಿ ಅಂತ, ಇನ್ನೊಬ್ರು ಏನ್ ಮಾಡಿದ್ರು ತಪ್ಪು ಅಂತ, ಎಲ್ಲಾ ಹೆಣ್ಮಕ್ಳು ಸರಿ ಇಲ್ಲ ಅಂತ ಒಂದ್ಸರ್ತಿ ಬೈದು ಬಿಡ್ತಾನೆ ದಶರಥ. ಆಮೇಲೆ ನಾಲಿಗೆ ಕಚ್ಕೊಂಡು ಅಯ್ಯೋ ನಾನು ತಪ್ಪು ಹೇಳ್ಬಿಟ್ಟೆ ಅಂತ ಅವನೇ ತನಗೆ ಸಾವಾರಿಸಿಕೊಂಡು, ನಾನು ಕೇವಲ ಭರತನ ತಾಯಿಯಾದ ಕೈಕೇಯಿ ವಿಷಯದಲ್ಲಿ ಹೇಳಿದ್ದು ಅಂತ ಆಮೇಲೆ ತಿದ್ದಿಕೊಳ್ತಾನೆ. ಅವನ್ ತಿದ್ದಿಕೊಂಡ, ಆದ್ರೆ ಬಹಳ ಜನ ಅದನ್ನೇ ಸಾಧಿಸ್ತಿರ್ತಾರೆ. ಒಂದೇ ತರ ತನ್ಗೆ ಏನೋ ಒಂದು ಕೆಟ್ಟ ಅನುಭವ ಅಂತೋ ಅದರಿಂದ ಜಗತ್ತಲ್ಲಿ ಎಲ್ರೂ ಅಂತವ್ರೆ ಅಂತ ಹಠ ಸಾಧಿಸ್ತಾನೆ. ಇದು ಅವನ ಬಾಳಿನ ಬೆಳಕಿಗೆ ಬಾಗಿಲು ಹಾಕುವ ಕಾರ್ಯಕ್ರಮ. ಹಾಗಾಗಿ ಕೈವಲ್ಯದ ಬಾಗಿಲು ತೆರೀಬೇಕಾದ್ರೆ ನಾವು ಒಳ್ಳೆಯ ಮಾತು, ಒಳ್ಳೆಯ ನುಡಿ, ಒಳ್ಳೆಯ ಮನಸ್ಥಿತಿ ಮತ್ತು ಒಳ್ಳೆಯ ಕ್ರಿಯೆ, ಎಲ್ಲೆಡೆ ಭಗವಂತನನ್ನು ಕಾಣಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಡುದು. ಯತಿತವ್ಯಂ ಸಮಸ್ತೇಚ ಸಮತ್ವೇಚ ನಿರ್ಬಾಣಮಪಿ ಚೇಚ್ಛತ.
ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ಸದಾ ಚಿಂತಿಸುವ ದೊಡ್ಡತನ ಬರಬೇಕು. ಏನ್ ಕಂಡ್ರು ಅದರಲ್ಲಿ ಕೆಟ್ಟದ್ದು ಕಾಣೋದ್ರ ಜೊತೆಗೆ ಒಳ್ಳೇದನ್ನು ಕಾಣುವ ಶಕ್ತಿ ಇರ್ಬೇಕು. ಕೆಟ್ಟದನ್ನ ನೋಡಬಾರ್ದು ಅಂದ್ರೆ ಕೆಟ್ಟದ್ರ ಪರಿಚಯ ಇರಬಾರ್ದು ಅಂತಲ್ಲ, ನೋಡ್ಬಾರ್ದು ನಾ ಹೇಳ್ತಾ ಇರೋದು. ಅಲ್ಲೇನೋ ಕೆಟ್ಟದಾಗ್ತಾ ಇದೆ ಅಂತ ನಮ್ಗೆ ಗೊತ್ತಾದ್ರಿಂದ ಪಾರಾಗ್ಲಿಕ್ಕಾಗತ್ತೆ. ಅದನ್ನು ಪಾರುಗಾಣುವ ದೃಷ್ಟಿಯಿಂದ ನಾವು ತಿಳಿಬೇಕೇ ಹೊರತು ನಾವೇ ಅದರಲ್ಲಿ ಹೋಗಿ ಮೋರಿಯಲ್ಲಿ ಬಿದ್ದು ಒದ್ದಾಡಿ ನೋಡಿ ಇದೆಷ್ಟು ಕೆಟ್ಟದಿದೆ ಅಂತ ಆಮೇಲೆ ಇನ್ನೊಬ್ಬರಿಗೆ ನಾವೊಂದು ಎಕ್ಸಾಂಪಲ್ ಆಗಿ ಕೆಟ್ಟದರ ಒಳಗೆ ಮುಳುಗಿದ ಹಂದಿಯಂತೆ ಬದುಕಬಾರದು. ಚೆನ್ನಾಗಿಲ್ಲ ಅಂತ ಹೇಳ್ಕೊಂಡು ಅದರೊಳಗೆ ಇದ್ದು ಬಿಡ್ತಾನೆ. ಇದು ಅನರ್ಥದ ತುತ್ತ ತುದಿ. ಅದ್ನಾಗಿ ಯತಿತವ್ಯಂ ಸಮತ್ವೇಚ, ದೇವರ ಸಮರ್ಪಕ ಸರ್ವಕಾಲದ ಸರ್ವದೇಶದ ಸರ್ವಗುಣ ಪರಿಪೂರ್ಣವಾದಂತಹ ನೆಲೆಯನ್ನ ಹೊಂದಿದ್ದಾನೆ ಅಂತ ತಿಳಿದು ಶರೀರ ತೊರೆಯುವುದಕ್ಕೆ ಪ್ರಸಂಗ ಬಂದಾಗ ಅದಕ್ಕೂ ಅಗತ್ಯವಾಗಿ ನಾನಿದ್ದೇನೆ ಅಂತನ್ನುವ ನಂಬಿಕೆ ಅದು ಅತ್ಯಂತ ಎತ್ತರಕ್ಕೆ ಏರಿಸುತ್ತೆ. ಹಾಗಾಗಿ ಒಳ್ಳೆಯ ಬಾಳನ್ನು ಬಾಳಿದಾಗ ಭಗವಂತ ನಿರ್ಬಾಣಮಪಿ ಚೈಚ್ಛತ, ಶರೀರದಿಂದ ಬಿಡುಗಡೆಯಾಗುವುದು ನಿರ್ಬಾಣತೆ. ಅದನ್ನು ಬಯಸುವವನು ಯತಿತವ್ಯಂ ಸಮತ್ವೇ. ದೇವರು ಎಲ್ಲೆಡೆ ಇದ್ದಾನೆ, ಎಲ್ಲಿಯೂ ಅವನಲ್ಲಿ ವ್ಯತ್ಯಾಸ ಇಲ್ಲ. ಅದರ ಅಭಿವ್ಯಕ್ತಿಯಲ್ಲಿ ವ್ಯತ್ಯಾಸ ಇರುವುದು ಆ ವಸ್ತುವಿನಲ್ಲಿರುವ ತರತಮ ಭಾವದಿಂದ ಹೊರತು ಅದು ಪಕ್ಷಪಾತದ ದೃಷ್ಟಿಯಿಂದ ಬಂದ ಆದೇಶ ಅಲ್ಲ ಅಂತ ಗೊತ್ತಾಗುತ್ತೆ. ದೇವಾ ಮನುಷ್ಯ ಪಶವಃ ಪಕ್ಷಿ ವೃಕ್ಷ ಸರೀಸೃಪಾಃ ರೂಪಮೇ ತದನಂತಸ್ಯ ವಿಷ್ಣೋರ್ಭಿನ್ನಂ ಅವಸ್ಥಿತಂ. ತುಂಬಾ ಚಂದದ ಮಾತು. ದೇವತೆಗಳು, ಮನುಷ್ಯರು, ಪಶುಗಳು, ಹರಿಯುವ ಹಾವು ಮೊದಲಾದವುಗಳು, ಹಕ್ಕಿಗಳು, ಸ್ಥಿರವಾದ ಮರಗಳು, ಇವೆಲ್ಲವೂ ಕೂಡ ಭಗವಂತನ ಅತ್ಯಂತ ಪರಿಶುದ್ಧವಾದ ಪ್ರತಿಮೆಗಳು. ವಿಶ್ವವೇ ಭಗವಂತನಂತೆ ಅಲ್ಲ, ಆದರೆ ವಿಶ್ವದಲ್ಲಿ ಭಗವಂತನನ್ನು ಕಾಣುವುದಕ್ಕಾಗತ್ತೆ. ಮುಂದಿನ ಶ್ಲೋಕ ಏನಿದೆ? ಏತದ್ವಿಜಾನತಾ ಸರ್ವಂ ಜಗತ್ಸ್ಥಾವರ ಜಂಗಮಂ ದ್ರಷ್ಟವ್ಯಂ ಚಾತ್ಮ ಆತ್ಮವದ್ವಿಷ್ಣು ಯತೋಯಂ ವಿಶ್ವರೂಪಧೃಕ್.
ಪ್ರತಿಯೊಂದು ಕೂಡ ಭಗವಂತನ ಪ್ರತಿಮೆ ಅಂತ ಹೇಳಿದ್ರು. ವಿಶ್ವರೂಪನಾಗಿ ಭಗವಂತ ತುಂಬಿದ್ದಾನೆ ಅಂತ ಗೊತ್ತಾಯ್ತು. ಇದನ್ನ ಯಾರು ತಿಳ್ಕೊಳ್ತಾನೋ, ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಯಾವುದನ್ನೂ ಯಾವತ್ತೂ ದ್ವೇಷಿಸುವುದಿಲ್ವೋ ಆಗ ಅವನಿಗೆ ಅದು ಸ್ಥಾವರ ಇರಲಿ ಜಂಗಮ ಇರಲಿ ಎರಡೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಏತದ್ವಿಜಾನತಾ ಸರ್ವಂ ಜಗತ್ ಸ್ಥಾವರ ಜಂಗಮಂ. ವಿಶ್ವರೂಪ ದೃಕ್, ಇಡೀ ವಿಶ್ವದ ಎಲ್ಲ ವಸ್ತುಗಳನ್ನು ಹೊತ್ತವನವನು. ನಾವು ಅದನ್ನ ಚೆನ್ನಾಗಿಲ್ಲ ಅಂತ ಬೈತೇವೆ ಅಂದ್ರೆ ಅದರ ಗುಣವನ್ನು ಗಮನಿಸದೆ ಅದು ದೇವರನ್ನೇ ಬೈದ ಹಾಗೆ. ನಾವ್ ಅನ್ಕೊಂಡಿದ್ದ ಆ ವಸ್ತುವನ್ನು ಬೈತಾ ಇದ್ದೇವೆ ಅಂತಲ್ಲ, ಆ ವಸ್ತುವನ್ನು ಸೃಷ್ಟಿ ಮಾಡಿದವನಿಗೆ ಗೊತ್ತು ಅದಕ್ಕೆ ಯಾಕೆ ಹಾಗೆ ರೂಪ ಕೊಡ್ಬೇಕು ಅಂತ. ಅವನು ಕೊಟ್ಟಿರ್ತಾನೆ, ಅದನ್ನ ಅನುಸರಿಸಿ ಅದು ಕೂಡ ಬದುಕ್ತಾ ಇರುತ್ತೆ. ಆದ್ರೆ ನಾವು ಅದನ್ನ ತಿರಸ್ಕರಿಸಿದೆವು ಅಂದ್ರೆ ಅದು ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ ನಮ್ಮನ್ನ. ಯಾವುದೇ ಅದು ವ್ಯಕ್ತಿ ಆಗಿರ್ಬೋದು, ಮರ ಆಗಿರ್ಬೋದು, ಕ್ರಿಮಿ ಆಗಿರ್ಬೋದು, ಕೀಟ ಆಗಿರ್ಬೋದು, ಏನಾಗಿದ್ರು ಸರಿ, ನಮಗೆ ಒಂದು ವ್ಯವಸ್ಥಿತವಾದ ಭಗವದ್ ಚಿಂತನೆಯ ಮೂಲಕ ಎಲ್ಲದರಲ್ಲೂ ದೇವರನ್ನು ಕಾಣುವ ಯಾವಾಗ ಈ ಅಭ್ಯಾಸ ಆಗುತ್ತೆ, ನಾವು ಯಾರನ್ನು ಸ್ಕೋಲ್ಡ್ ಮಾಡ್ಲಿಕ್ಕೆ ಆಗುವುದೇ ಇಲ್ಲ. ಬೈಬಾರ್ದು ಅಂತಲ್ಲ, ಬಾಯಿ ಬಂದಾಗ ಬೈಕೊಂಡು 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 ಹೃದಯದ ತಾಪವನ್ನು ಪರಿಹಾರ ಮಾಡಿಕೊಳ್ಳುವ ಬಹಳ ಮಂದಿಗೆ ಇಂಥ ದುಸ್ಥಿತಿಯಿಂದ ಪಾರಾಗುವುದು ತುಂಬಾ ಕಷ್ಟ. ದ್ರಷ್ಟವ್ಯಂಚ ಆತ್ಮವದ್ ವಿಷ್ಣು, ತನ್ನೊಳಗಿನ ಭಗವಂತನೇ ಒಂದು ಶರೀರದಿಂದ ಮಗುವಿನ ಜೊತೆಗಿದ್ದಾನೆ, ಜೀವನ ಜೊತೆಗಿದ್ದಾನೆ ಅಂತ ತಿಳಿದು ಅವನನ್ನ ಅನುಸಂಧಾನ ಮಾಡಿದ್ರೆ ಅಸ್ಮದ್ ವಿಷ್ಣು ಆತ್ಮವದ್ ವಿಷ್ಣು ವಿಷ್ಣು ಯಥೋಯಂ ವಿಶ್ವರೂಪ ದೃಕ್. ಯಾಕಂದ್ರೆ ಅವನನ್ನ ಯಾಕೆ ಹಾಗೆ ಮಿತಿಗೊಳಿಸಿದ್ರು ಅಂದ್ರೆ, ಯಥೋಯಂ ವಿಶ್ವರೂಪ ದೃಕ್, ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ತುಂಬಿದವನಾದ್ರಿಂದಾಗಿ ಅವನನ್ನು ಕಾಣಬೇಕಾದ್ದೇ ನಮ್ಮ ಕರ್ತವ್ಯ. ಏವಂ ಜ್ಞಾತೇ ಸ ಭಗವಾನ್ ಅನಾದಿ ಪರಮೇಶ್ವರ. ಹೀಗೆ ಭಗವಂತನನ್ನ ತಿಳಿದ್ರೆ, ಅನಾದಿಯಾದ ಪರಮಾತ್ಮನನ್ನ ತಿಳಿದ್ರೆ, ಪರಮೇಶ್ವರನನ್ನ ಅರ್ಥೈಸಿಕೊಂಡ್ರೆ ಅಚ್ಯುತಃ ತಸ್ಮಿನ್ ಪ್ರಸೀದತಿ, ಅಚ್ಯುತನು ಅವನನ್ನ ಮೆಚ್ಚುತ್ತಾನೆ. ಪ್ರಸನ್ನೇ ಕ್ಲೇಶ ಸಂಶಯ, ಒಂದು ವೇಳೆ ಅವನು ಮೆಚ್ಚಿದ ಅಂತ ಆದ್ರೆ ಮರುಕ್ಷಣದಲ್ಲಿ ಆತನ ಎಲ್ಲ ವೇದನೆಗಳು, ವಿಚಿತ್ರಗಳು, ಅವ್ಯವಸ್ಥೆಗಳು, ಅನರ್ಥಗಳು ಎಲ್ಲವೂ ಪರಿಹಾರ ಆಗುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ಪ್ರಹ್ಲಾದ ತನ್ನ ತಂದೆಯ ಬಳಿ ಗುರುಕುಲಕ್ಕೆ ಕಳುಹಿಸಿ ಮತ್ತೆ ಗುರುಕುಲದ ಒಂದು ಅಭ್ಯಾಸ ಮುಗಿಸಿ ಜೋರು ಮಾಡಿದ್ದಕ್ಕಾದ್ರೂ ಇನ್ನು ಸರಿಯಾದ ಕಲಿತಾನೆಂದು ಭಾವಿಸಿದರೆ ಅದಕ್ಕಿಂತಲೂ ಭಯಾನಕವಾಗಿ ತನ್ನ ರೂಪವನ್ನ ತೋರಿಸ್ತಾನೆ ಅನ್ನುವ ಮಾತಿನೊಂದಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ನಾಳೆ 50ನೇ ಶ್ಲೋಕದ ಅನುಸಂಧಾನ ಜೊತೆಗೆ ಆರಂಭ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.